ರೈತರ ಸಮಸ್ಯೆಗಳಿಗೆ ಸರ್ಕಾರದ ಮಲತಾಯಿ ದೋರಣೆ ಎಂದು ರೈತ ಸಂಘವು ಹಮ್ಮಿಕೊಳ್ಳಲಾಗಿದ್ದ ಪ್ರತಿಭಟನೆಗೆ ಕನ್ನಡ ಪರ ಸಂಘಟನೆ ಹಾಗೂ ಕೆಆರ್ಎಸ್ ಪಕ್ಷವು ಬೆಂಬಲಿಸಿ ರೈತರ ಹೋರಾಟದಲ್ಲಿ ಭಾಗಿಯಾಗಿ ಶಿಗ್ಗಾಂವ್ ನಗರದ ಚೆನ್ನಮ್ಮ ಸರ್ಕಲ್ನಲ್ಲಿ ಶ್ರೀ ಕಿತ್ತೂರು ರಾಣಿ ಚೆನ್ನಮ್ಮ ಮೂರ್ತಿಗೆ ಹೂವಿನ ಹಾರ ಹಾಕುವ ಮುಖಾಂತರ ಶಿಗ್ಗಾಂವ್ ತಾಲೂಕಿನ ರೈತರನ್ನ ಬಾಧಿಸುತ್ತಿರುವ ವಿದ್ಯುತ್ ಸಮಸ್ಯೆ ಮತ್ತು ಬೆಳೆಗಳಿಗೆ ಬೆಂಬಲ ಬೆಲೆ ಮತ್ತು ಬೆಳೆಹಾನಿ ನೀಡುವ ಕುರಿತು ರೈತರಿಗೆ ಆಗುತ್ತಿರುವ ಅನ್ಯಾಯದ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಏನೋ ಚೆನ್ನಮ್ಮ ಸರ್ಕಲ್ನಿಂದ ಪ್ರಾರಂಭವಾದ ಪ್ರತಿಭಟನೆ ನಗರದ ಪ್ರಮುಖ ಬೀದಿಗಳಲ್ಲಿ ಸಂಚರಿಸಿ ಎಪಿಎಂಸಿಗೆ ತಲುಪಿ ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವಾನಂದ ಪಾಟೀಲ್ ಅವರಿಗೆ ಹಾಗೂ ಶಿಗ್ಗಾಂವ್ ಸವಣೂರು ಕ್ಷೇತ್ರದ ಶಾಸಕರು ಯಾಸಿರ್ ಖಾನ್ ಪಠಾಣ್ ಅವರಿಗೆ, ಹಾವೇರಿ ಜಿಲ್ಲಾಧಿಕಾರಿಗಳಿಗೆ, ತಾಲೂಕು ದಂಡಾಧಿಕಾರಿಗಳಿಗೆ ಹಾಗೂ ಕೃಷಿ ಅಧಿಕಾರಿಗಳಿಗೆ ಮನವಿ ಕೊಡಲಾಯಿತು. ಇದೇ ಸಂದರ್ಭದಲ್ಲಿ ಭಾರತೀಯ ಕೃಷಿಕ ಸಮಾಜ ಸಂಯುಕ್ತ ಕರ್ನಾಟಕ ರಾಜ್ಯಾಧ್ಯಕ್ಷರು ಸಿದ್ದಗೌಡ ಮೊದಗಿ, ರಾಜ್ಯ ಉಪಾಧ್ಯಕ್ಷರು ರಾಮನಗೌಡ ಸಿ ಭರಮಗೌಡ ಮತ್ತು ಭಾರತೀಯ ಕೃಷಿಕ ಸಮಾಜ ಶಿಗ್ಗಾಂವ್ ತಾಲೂಕು ಅಧ್ಯಕ್ಷರು ಬಸನಗೌಡ ಮೇಲಿನ ಮನಿ ಮನವಿಯನ್ನ ಓದಿದರು. ಇನ್ನು ನೊಂದ ರೈತ ಪಡೆ ಸಂಘದ ಮುಖಂಡರು ಶಶಿಧರ್ ಹೊನ್ನಣ್ಣವರ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಗೌರವಾಧ್ಯಕ್ಷರಾದ ರವಿ ಕೃಷ್ಣಾರೆಡ್ಡಿ, ಕೆಆರ್ಎಸ್ ಪಕ್ಷದ ರಾಜ್ಯ ರೈತ ಘಟಕದ ರಾಜ್ಯಾಧ್ಯಕ್ಷರು ಗುರುಮೂರ್ತಿ ಮತ್ತು ರಾಜ್ಯ ಕಾರ್ಯದರ್ಶಿ ನಿರುಪಾದಿ ಗೋಮರ್ಸಿ, ಕೆಆರ್ಎಸ್ ಪಕ್ಷದ ಹಾವೇರಿ ಜಿಲ್ಲಾಧ್ಯಕ್ಷ ಧರ್ಮರಾಜ ಬಿಂದಲಗಿ, ಶಿಗ್ಗಾಂವ ತಾಲೂಕು ಅಧ್ಯಕ್ಷರು ದೇವೇಂದ್ರ ತಳವಾರ, ಜಿಲ್ಲಾ ಕಾರ್ಯದರ್ಶಿ ಮಲ್ಲಿಕಾರ್ಜುನ, ಕನ್ನಡ ಹೋರಾಟಗಾರರು ಜಾನಪದ ಕಲಾವಿದರು ಬಸವರಾಜ್ ಗೊಬ್ಬಿ ಮತ್ತು ಪ್ರಗತಿಪರ ರೈತರಾದ ಹನುಮಂತ ಗುಳೇದ, ಈರಣ್ಣ, ಯಲ್ಲಪ್ಪ, ಗಂಗಮ್ಮ, ಸುನೀಲ ವಾಲಿಕರ, ಮಂಜುನಾಥಗೌಡ, ಪ್ರಶಾಂತ ಕೋಟಿ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ವರದಿ ಮಲ್ಲಿಕಾರ್ಜುನ ಹಡಪದ, ಶಿಗ್ಗಾಂವ್, ಹಾವೇರಿ.
ಟ್ರ್ಯಾಕ್ಟರ್ಗಳನ್ನ ಆ ಟ್ರ್ಯಾಕ್ಟರ್ ಜಪ್ತಿ ಮಾಡಿ ಅವ್ರು ಹೊಳೆ ತಂದು ಕೊಡೋ ಮಟ್ಟ ಹದಿನೈದು ಸಣ್ಣ ಕಾರ್ಯದರ್ಶಿಗಳನ್ನ ಒಳಗೆ ಚೂಲ ಹೊರಗೆ ತೆಗೆದಿಲ್ಲ ನಾವು. ಇವೆಲ್ಲ ಆಗ್ಬಾರ್ದು. ಯಾಕಂದ್ರೆ ನಾವು ಒಂದ್ಸಲ ತಾಳ್ಮೆಯಿಂದ ಧರ್ಮಿ ಮಾಡ್ತೀವಿ, ಮನೆ ಕೊಡಕ್ ಬರ್ತೀವಪ್ಪ ಅಂತಂದ್ರೆ ನೀವು ಗೌರವ ಕೊಡಿ. ನಾವೆಲ್ಲ ಕಲ್ತಾರಲ್ಲ, ನಾವೆಲ್ಲ ಅಂತ ವಿದ್ಯಾಭ್ಯಾಸ ಮಾಡಿ ಅಂತಾರಲ್ಲ, ನೀವೆಲ್ಲ ವಿದ್ಯಾಭ್ಯಾಸ ಮಾಡಿ ದೇವ್ರು ನಿಮ್ಗೆ ನೌಕರಿ ಕೊಟ್ಟು ಸರ್ ಹೇಳಿದ್ರು ನಿಮ್ಗೆಲ್ಲ ಪಗಾರು ಹಕ್ಕು ಪಕ್ಕು ಎಲ್ಲ ನಿಮ್ ಜವಾಬ್ದಾರಿ. ಆದ್ರೆ ನಾವು ನಿಮ್ಗೆ ಒಳ್ಳೇದಂತ ಆಹಾರ, ಒಳ್ಳೆ ತಿನಿಸು, ಒಳ್ಳೆ ತಿ- ಉತ್ಪಾದನೆ ಕೊಡೋ ಸಂದರ್ಭದಲ್ಲಿ ನೀವು ನಮ್ಗೆ ಗೌರವ ಕೊಡ್ಬೇಕಾಗತ್ತೆ. ಯಾಕಂತಾರೆ ನಾವೆಲ್ಲ ಮಣ್ಣು ನೀವೆಲ್ಲ ನೀವು ಸಂಬಳ ತಗೊಳ್ಳುವಂತ ನೌಕರರಾಗ್ಬಾರ್ದು, ಸಮಾಜ ಸೇವಕರಾಗ್ಬೇಕು. ಅದಾಗ ನೀವು ಒಂದು ಗೌರವ ಬರ್ತದೆ. ಇವತ್ತು ಆಗ್ತಕ್ಕಂಥ ಒಂದು ಕಬ್ಬಿನ ಮೇಲೆ ಅಂತ ಪರಿಸ್ಥಿತಿ ಬಟ್ ನಮ್ಮ ಕಷ್ಟ ಕೃಷಿ ಉತ್ಪನ್ನ ಯಾವಾಗಲೂ ಮಾರ್ಕೆಟಿಗೆ ಬಂತು ಅಂದ್ರೆ ದರವನ್ನು ಕುಸಿತಕ್ಕಂಥ ವ್ಯವಸ್ಥೆ ಐತಿ. ಇದನ್ನ ನೀವು ಇವತ್ತೆಲ್ಲ ಒಟ್ಟಿಗೆ ಕೂಡಿ ಇಷ್ಟ ನಾವು ಬಂದೆವು ಏನ್ ಬಿಡಂತ ಮನೆ ಪತ್ರ ಹಾಕಿ ನೀವು ವಿಲೆಗೊಳಿಸ್ತೇವೆ ಅಂತಂದ್ರೆ ನಿಮ್ಗೆ ಹತ್ತು ದಿವಸ ಐದು ದಿವಸಗಳು ಗಡುವು ಕೊಡ್ತೀವಿ ನಿಮ್ಗೆ ನಾವು. ಈ ಐದು ದಿವಸದಾಗ ನಮ್ಮ ರೈತರ ಬೇಡಿಕೆ ಏನೈತಿ, ಎರಡ್ ಸಾವಿರದ ನಾಲ್ಕುನೂರು ಪ್ಲಸ್ ನೀವು ಆರ್ನೂರು ರೂಪಾಯಿ ಸೇರಿಸಿ ಮೂರು ಸಾವಿರ ರೂಪಾಯಿ ನೀವು ನಮಗೆ ಹಾಕಿ ಕೊಡ್ಬೇಕು. ಇಲ್ಲ ಅಂತಂದ್ರೆ ನಮ್ಗೆ ಖಚಿತವಾಗಿ ನಮ್ಗೆ ಯಾರು ನಮ್ಮ ಅಧ್ಯಕ್ಷರು, ಯಾರು ನಮ್ಮ ತಾಲೂಕು ಅಧ್ಯಕ್ಷರು ಬಂದ್ರೆ ಅವ್ರಿಗೆ ಉತ್ತರ ಕೊಡ್ಬೇಕು ನಾವು. ಇಲ್ಲ ತಕ್ಷಣ ಐದು ದಿವಸದಾಗ ಜಿಲ್ಲಾಧಿಕಾರಿ ಕಳಿಸಿ ಸಭೆ ಏರ್ಪಾಡು ಮಾಡ್ಬೇಕು, ರೈತರ ಸಮನ್ವಯ ಏರ್ಪಡಬೇಕು, ಅದು ಒಪ್ಪುವಂತ ದರವನ್ನು ಗುರಿ ಮಾಡ್ತಾ ಮಾಡಬೇಕು. ಆಗೋದಿಲ್ಲ ಅಂದ್ರೆ ಗೊತ್ತೈತೆ ನಮ್ಗೆ. ಹಾವೇರಿ ಜಿಲ್ಲೆ ಒಂದ್ಸಲ ಗಟ್ಟಿಯಾಗಿ ನಿಂತಪ್ಪ ಅಂತಂದ್ರೆ ಗುಂಡೂರು ಸರ್ಕಾರ ಕೇಳಿದಂತ ಉದಾಹರಣೆ ನೀವು ಮುಂದೆ ಐತಿ, ನೀವೆಲ್ಲ ಹಾವೇರಿ ಜಿಲ್ಲೆ ಮುಂದೆ ಇದ್ದೀವಿ. ಆಗ ಬೇಕಾಗಿತ್ತು, ಈಗ ಬೇಕಾಗಿತ್ತು. ಇದನ್ನ ಸ್ಪಷ್ಟ ಕೇಳ್ತೇವೆ. ಯಾಕಂದ್ರೆ ನಾವು ಭಾಷಣಕಾರ ಅಲ್ಲ, ಇದ್ದಿದ್ದ ವಿಷಯ ನಮ್ಗೆ ಹೇಳೋರು ಅಷ್ಟೇ ಬರ್ಬೇಕಾಗಿತ್ತು ತಹಸೀಲ್ದಾರ್. ಇವತ್ತು ಈ ರೀತಿ ನೀವು ಅವ್ಯವಸ್ಥೆ ಮಾಡ್ಬೇಕಾದ್ರೆ ನಮಗೂ ಒಂದೆಲ್ಲೋ ರೋಷ ವೇಷ, ಆ ರೋಷ ವೇಷ ರಸ್ತಾಕ್ ಬಂತು ಅಂತಂದ್ರೆ ನಿಮ್ ಕಾನೂನು ಸುವ್ಯವಸ್ಥೆ ಕಾಪಾಡೋಕೆ ಯಾರಿಗೂ ಹೋಗುದಿಲ್ಲ. ಯಾಕಂತಂದ್ರೆ ನಾವು ಒಂದ್ಸಲ ಒಂದು ಸಮನ್ವಯತೆಯಿಂದ ಮಾತಾಡ್ತೀವಿ ಅಂತಂದ್ರೆ ಇದನ್ನ ಭಾಷಣ ಮಾಡಕ್ ಬಂದಿಲ್ಲ. ರೈತರ ಸಮಸ್ಯೆಗಳಿಗೆ ನಿಮ್ಮ ಗಮನ ಸೆಳೆದು ಸರ್ಕಾರದವ್ರ ಮುಂದೆ ಬರಬೇಕು. ಇವತ್ತು ನೋಡಿ, ನಮ್ಮ ಸಕ್ಕರೆ ಖಾತೆ ಸಚಿವರು ಶಿವಾನಂದ ಪಾಟೀಲ್ ಇದಾರ, ನಿಮ್ಮ ಖಾತೆ ಕೃಷಿ ಮಾರ್ಕೆಟ್ ಸಚಿವರು ಶಿವಾನಂದ ಪಾಟೀಲ್ ಇದಾರೆ. ಇದೇನು ತಾರತಮ್ಯ? ಒಂದು ಜಿಲ್ಲೆ, ಒಂದು ತಾಲೂಕು, ಒಂದು ಹೋಬಳಿ ಮಟ್ಟದಲ್ಲಿ ಒಂದು ಪ್ರತಿಭಟನೆ ಆಗಿ ರೈತರೆಲ್ಲ ಈ ತರ ಮಾಡ್ಕೊಂಡ್ ಬಂದಾಗ ನೀವು ದಲ್ಲಾಳಿ ಪರವಾಗಿ ಕೆಲಸ ಮಾಡಿದ್ರೆ ಹೆಂಗೆ? ಕೃಷ್ಣ ಸರ್ ಮತ್ತೆ ತಮ್ಮ ಗಮನಕ್ಕೆ ಸೆಳಿತಾ ಇದ್ದಾನೆ. ವಿಶೇಷವಾಗಿ ನೋಡಿ ಒಂದು ಚಿತ್ರ, ನಮ್ಮ ರೈತರು ಕಬ್ಬಿನ
ಪ್ರಸ್ತುತ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕಬ್ಬು ದರ ನಿಗದಿಯಾಗಿ ಸಾಮ ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ನಡೆದ ಸಕ್ಕರೆ ಕಾರ್ಖಾನೆಗಳ ಮತ್ತು ರೈತ ಮುಖಂಡರ ಸಭೆಯಲ್ಲಿ ಕೈಗೊಂಡು ನಿರ್ಣಯಿಸಿದ ಕಬ್ಬು ದರಗಳು ಮತ್ತು ಆದೇಶವನ್ನು ಪರಿಶೀಲಿಸುವುದು ಕುರಿತು ಉಲ್ಲೇಖ. ಸರ್ಕಾರದ ಆದೇಶ ಸಂಖ್ಯೆ ಸಿಐ ಮುನ್ನೂರ ಇಪ್ಪತ್ನಾಲ್ಕು ಎಸ್ ಜಿ ಎಫ್ ಎರಡ್ ಸಾವಿರದ ಇಪ್ಪತ್ತೈದು ಬೆಂಗಳೂರು, ದಿನಾಂಕ ಎಂಟನೆಯ ನವೆಂಬರ್ ಎರಡ್ ಸಾವಿರದ ಇಪ್ಪತ್ತೈದು. ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ಕರ್ನಾಟಕ ರಾಜ್ಯದ ಸಕ್ಕರೆ ಕಾರ್ಖಾನೆಗಳಿಗೆ ಕಬ್ಬು ಪೂರೈಸಿದ ರೈತರಿಗೆ ಸಕ್ಕರೆ ಕಾರ್ಖಾನೆಗಳು ಮತ್ತು ಸರ್ಕಾರದ ಐವತ್ತು ಇಂಟು ಐವತ್ತು ಹೆಚ್ಚುವರಿ ಕಬ್ಬು ಬೆಲೆ ಇಳುವರಿ ಪ್ರಮಾಣದ ಮೇಲೆ ನಿಗದಿ ಮಾಡಿದ್ದು ಅವೈಜ್ಞಾನಿಕವಾಗಿರುತ್ತದೆ. ಅಂದಿನ ತಮ್ಮ ಅಧ್ಯಕ್ಷತೆಯಲ್ಲಿ ರೈತ ಸಂಘಟನೆಯ ಮುಖಂಡರು ಸಭೆಯಲ್ಲಿ ಭಾಗವಹಿಸಿರಲಿಲ್ಲ. ಸರ್ಕಾರದ ತಮ್ಮ ಏಕಪಕ್ಷೀಯ ನಿರ್ಧಾರವನ್ನು ಒಪ್ಪಿಕೊಂಡಿರುವುದಿಲ್ಲ. ಸರ್ಕಾರದ ಆದೇಶದ ವಿರುದ್ಧ ಕಿತ್ತೂರು ಕರ್ನಾಟಕ ಮತ್ತು ಕಲ್ಯಾಣ ಕರ್ನಾಟಕದ ಈ ಭಾಗದಲ್ಲಿ ಸರ್ವ ಸಾವಿರಾರು ರೈತರು ಪ್ರತಿಭಟನೆಯ ಧರಣಿ ತೀವ್ರಗೊಳ್ಳುತ್ತಲಿದೆ. ಬರುವ ದಿನಗಳಲ್ಲಿ ಇನ್ನೂ ಹೆಚ್ಚು ತೀವ್ರತೆಯ ಪಡೆಯುವುದನ್ನು ಅಲ್ಲಗಳೆಯುವಂತಾಗುವುದಿಲ್ಲ. ಸರ್ಕಾರದ ಮಾಡಿದ ಮೇಲಿನ ಉಲ್ಲೇಖಿನ ಆದೇಶದ ಸಂಖ್ಯೆ ಸಿಐ ಮುನ್ನೂರ ಇಪ್ಪತ್ನಾಲ್ಕು.
ಕೊಟ್ಬಿಟ್ಟಿದ್ದಾರೆ. ಹೋದ್ಸಲ ಒಂದು ಇದು ಬಂದಿತ್ತಲ್ಲ ಅಡ್ವರ್ಟೈಸ್ಮೆಂಟ್, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಬಿಜೆಪಿ ಹೇಳಿದ್ರು ಕಾಂಗ್ರೆಸ್ನವರು ನಿಮ್ಗೆ ಕೊಡೋದು ಚಿಪ್ಪು ಅಂತ. ಅದಕ್ಕೆ ಬಿಜೆ ಕಾಂಗ್ರೆಸ್ ಅವರು ಒಂದು ಅಡ್ವರ್ಟೈಸ್ಮೆಂಟ್ ಕೊಟ್ಟರು, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ. ಬಿಜೆಪಿ ಅವರು ನಿಮ್ಗೆ ಕೊಡೋದು ಚೆಂಬು. ಅವನ್ ಚಿಪ್ ಕೊಡ್ತಾನೆ ಅಂತ ಚೆಂಬು ಕೊಡೋನ್ ಹೇಳ್ತಾನೆ, ಅವ್ನ್ ಚೆಂಬು ಕೊಡ್ತಾನೆ ಅಂತ ಚಿಪ್ ಕೊಡೋನ್ ಹೇಳ್ತಾನೆ. ಇದು ಸತ್ಯ. ಇಬ್ರು ಸತ್ಯ ಹೇಳ್ತಾ ಇದ್ದಾರೆ, ಅರ್ಧ ಅರ್ಧ ಸತ್ಯ. ಇಬ್ರು ನೋಡಿದಾಗ ಪೂರ್ಣ ಸತ್ಯ ಬರುತ್ತೆ. ಹಾಗಾಗಿ ರೈತರು, ವಿಶೇಷವಾಗಿ ರಾಜ್ಯಾದ್ಯಂತ ಇರುವಂತ ರೈತರು, ಬಡ ರೈತರು, ಅದು ವಿಶೇಷವಾಗಿ ಮಳೆಯಾಧಾರಿತ ಕೃಷಿ ಮಾಡ್ತಾ ಇರುವಂತ ಅವರಂತೂ ಕಡು ಬಡವರು. ಒಂದ್ ಎಕರೆ, ಎರಡು ಎಕರೆ, ಮೂರ್ ಎಕರೆನಲ್ಲಿ ಇವತ್ತು ಶಿಗ್ಗಾವಿಯಲ್ಲಿ ರೈತರು ಬೆಳೆ ಬೆಳೆದು ಜೀವನ ಮಾಡ್ಬೇಕು. ನಾನು ಎಷ್ಟೋ ಕಡೆ ನೋಡಿದೀನಿ, ಎಷ್ಟಪ್ಪ ಇದೆ ಒಕ್ಕಲ್ತನ ಮಾಡ್ತೀವಿ ಅಂತಾರೆ, ಎಷ್ಟ್ ಎಕರೆ? ಒಂದ್ ಎಕರೆ ರೀ, ಎರಡ್ ಎಕರೆ ಸರ್. ಬೇರೆ ಇನ್ನೇನೂ ಇಲ್ಲ ಅವ್ರಿಗೆ, ಬೇರೆ ಆದಾಯನೇ ಇಲ್ಲ. ಹೆಂಗೆ ಗೌರವದಿಂದ ಘನತೆಯಿಂದ ಬದುಕುವಂತಹ ವಾತಾವರಣ ಹೆಂಗ್ ಸೃಷ್ಟಿಯಾಗುತ್ತೆ ಈ ತರಕ್ಕಿದ್ರೆ? ಹಾಗಾಗಿ ನಾನೆಲ್ಲ ರೈತ ಬಂಧುಗಳಲ್ಲಿ ಇಲ್ಲಿರೋರಲ್ಲೂ ಕೇಳ್ಕೊಳ್ಳೋದಿಷ್ಟೇ, ಧ್ವನಿ ಎತ್ತಿ ಹೋರಾಟ ಮಾಡೋರ್ ಜೊತೆಗೆ ಹೋಗಿ. ಮೊನ್ನೆ ತಾನೇ ನಾವು ಬೆಳಗಾಮಲ್ಲಿ ಒಂದ್ ಕಡೆ ಹೋಗಿದ್ವಿ, ಒಂದು ಸಕ್ಕರೆ ಕಾರ್ಖಾನೆ. ಜನರೇ ಕಟ್ಟಿರುವಂತಹ, ಜನರೇ ಇವತ್ತಲ್ಲ ಅರವತ್ತು ವರ್ಷಗಳ ಹಿಂದೆ ಅವರ ಪೂರ್ವಿಕರು ದುಡ್ಡು ಹಾಕಿ ಷೇರುದಾರರಾಗಿ ಕಟ್ಟಿರುವಂತಹ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯಲ್ಲಿ ಇವತ್ತು ಕಳ್ಳರು, ಕದೀಮರು, ರಾಜಕಾರಣಿಗಳು ಎಲ್ಲಾ ಪಕ್ಷದವರು ಸೇರ್ಕೊಂಡು ಗೆಲ್ತಾ ಇದ್ದಾರೆ. ಆದರೆ ಇವತ್ತು ಬೇರೆ ಯಾರು ಬೇಡ, ಜನರೇ ಕಟ್ಟಿರೋ ಕಾರ್ಖಾನೆ ಅಲ್ವಾ ಮುಲ್ಗಿ ಅವರೇ ಅಲ್ವಾ? ಅವ್ರು ಯಾಕೆ ಎರಡ್ ಸಾವಿರದ ಐನೂರು ರೂಪಾಯಿ ಕೊಡಕ್ಕಾಗೋದಿಲ್ಲ? ಬೇರೆ ಒಂದ್ ಬಿಟ್ಕೊಳ್ಳೋಣ, ಖಾಸಗಿ ನಿರಾಣಿ ಪಿರಾಣಿ ಬೇಡ, ನಿರಾಣಿನೋ ಹೆಬ್ಬಾರೋ ಇನ್ನೊಬ್ಬ ಕೊಡೋದ್ ಬೇಡ. ಜನರೇ ಕಟ್ಟಿರುವಂತಹ ಸಕ್ಕರೆ ಕಾರ್ಖಾನೆಯ ಕಾರ್ಖಾನೆಯವರು ಅದೇ ತಮ್ಮ ಷೇರುದಾರರಾಗಿರುವಂತಹ ತಮ್ಮ ಕಾರ್ಖಾನೆ ಆರಂಭವಾಗಿರೋದಕ್ಕೆ ಕಾರಣವಾಗಿರುವಂತಹ ರೈತರಿಗೆ ಯಾಕಪ್ಪ ಎರಡೂವರೆ ಸಾವಿರ ಮೂರುವರೆ ಸಾವಿರ ರೂಪಾಯಿ ಕೊಡಬಾರ್ದು ಕಬ್ಬಿಗೆ? ಯಾಕೆ ಕೊಡಬಾರ್ದು? ಯಾಕೆಂದ್ರೆ ಅಲ್ಲಿ ಭ್ರಷ್ಟಾಚಾರ ಇದೆ, ಅಯೋಗ್ಯರು, ದುಷ್ಟರು, ನೀಚರು ಬಂದ ಅಲ್ಲಿ ಎಲೆಕ್ಷನ್ ಅಲ್ಲಿ ಗೆದ್ದು ಆಡಳಿತ ಮಂಡಳಿಯನ್ನು ಅಧಿಕಾರ ವಹಿಸ್ಕೊಂಡಿದ್ದಾರೆ. ಅವರು ಸಹ ಸಕ್ಕರೆ ಕಾರ್ಖಾನೆ ಮುಳುಗಿದ್ರೆ ಅವ್ರಿಗೆ ಲಾಭ ಆಗುತ್ತೆ. ಹಾಗಾಗಿ ಅವ್ರನ್ನ ಗೆಲ್ಲಿಸಿದವ್ರು ಯಾರು? ಅದೇ ರೈತರೇ. ಅಲ್ಲಿ ಯಾವ ರೈತರು, ಏ ಮಗನೇ ನಮ್ಮ ಕಾರ್ಖಾನೆ ಇದು, ಅವನು ನಿರಾಣಿ ತರಕೋ ಇನ್ನೊಬ್ಬನ್ ತರಕೋ ಅಲ್ಲ, ಇದು ಜನರೇ ಕಟ್ಟಿರುವಂತ ಸಕ್ಕರೆ ಕಾರ್ಖಾನೆ, ನಮಗೆ ನೀನು ಮೂರುವರೆ ಸಾವಿರ ರೂಪಾಯಿ ಕೊಡು, ಆದ್ರೂ ನಿಮ್ಗೆ ಲಾಭ ಆಗುತ್ತೆ. ನೀವು ಅಂತ ಜನ ಅಲ್ಲಿ ಆಡಳಿತ ಮಂಡಳಿಲಿ ಯಾವನಾರು ಕೇಳದ್ನ? ಕೇಳೋ ಅಂತವ್ರಿಗೆ ಓಟ್ ಹಾಕ್ಲಿಲ್ಲ. ಅಲ್ಲಿ ಒಂದು.
ಸ್ವಾಭಿಮಾನಿ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ ಬೊಪ್ಪ ಅವರೇ, ಬಸವಣ್ಣ ಹಾವೇರಿ ಅವರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ರೈತರೇ, ರೈತ ಮುಖಂಡರೇ, ಪಕ್ಷಾತೀತವಾಗಿ ಪಾಲ್ಗೊಂಡಿರ್ತಕ್ಕಂಥ ಕೆ ಆರ್ ಎಸ್ ಪಕ್ಷದ ಎಲ್ಲ ಕಾರ್ಯಕರ್ತರ ಬಂಧುಗಳೇ, ಮಾಧ್ಯಮದ ಸನ್ಮಿತ್ರರೇ, ಗೋವಿನ ಜೋಳದ ಬಗ್ಗೆ ಸಾಕಷ್ಟು ರೀತಿಯೊಳಗ ಈ ತಾಲೂಕಿನಲ್ಲೆಲ್ಲ, ಈ ಜಿಲ್ಲೆಯಲ್ಲಿ ರೈತರು ಅನೇಕ ಹೋರಾಟಗಳನ್ನ ಇವತ್ತು ಮಾಡ್ತಾ ಬಂದಿದ್ದಾರೆ. ತಮ್ಗೆಲ್ರಿಗೂ ಗೊತ್ತಿದೆ, ಈ ತಾಲೂಕಿನಲ್ಲಿ ತಾಲೂಕಿನ ಆಡಳಿತ ಏನು ಮಾಡ್ತಾ ಇದೆ. ಆಗಲೇ ನಾವು ರವಿಕೃಷ್ಣ ರೆಡ್ಡಿ ಸರ್ ಹೇಳಿದೆ, ಸರ್ ಸ್ಥಳೀಯ ವಿಷಯಗಳನ್ನ ನಾ ಸಂಕ್ಷಿಪ್ತವಾಗಿ ಹೇಳ್ತೇನೆ, ನೀವು ಮಾತಾಡುವಂತ ಅಂತ ಹೇಳಿದ್ದೆ. ನಾನು ಏನಾಗೈತಿ ಅಂತಂದ್ರೆ, ಗೋವಿನ ಜೋಳ ಪ್ರಾರಂಭದ ಹಂತದಿಂದ ನಾವು ಹೋರಾಟ ಮಾಡ್ಕೊಂಡು ಬಂದ್ವಿ. ಒಂದು ಕಡೆ ಬೆಳೆ ಹಾನಿಯನ್ನ ಕೊಡಬೇಕು ಅಂತಂದು ಆಗ್ರಹವನ್ನು ಮಾಡಿದಾಗ ತಾಲೂಕಿನ ಆಡಳಿತ, ಕಂದಾಯ, ಕೃಷಿ, ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳು ಜಂಟಿ ಸಮೀಕ್ಷೆ ನಡೆಸಿದಾಗ ಸುಮಾರು ನಲವತ್ತ ಆರು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಗೋವಿನ ಜೋಳ ಬೆಳೆದಿರ್ತಕ್ಕಂಥ ರೈತರಿಗೆ ಕೇವಲ ಏಳ್ನೂರು ಹೆಕ್ಟೇರ್ ಪ್ರದೇಶ ಹಾನಿಯಾಗಿದೆ ಅಂತ ತೋರಿಸಿದೆ. ನೋಡ್ರಿ ಅಂತ ಅನ್ಯಾಯ. ಕೇವಲ ಏಳು ಸಾವಿರ ಹೆಕ್ಟೇರ್ ಪ್ರದೇಶ ಹಾನಿಯಾಗಿದೆ ಅಂತ ತೋರಿಸಿದೆ. ಅದು ಕೃಷ್ಣಾರೆಡ್ಡಿ ಸರ ಗೌಡ್ರ ಹೆಂಗ.